ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ. ಊರು ಬಂದು Hassan ತಾಲೂಕು ಕಟ್ಟಾಯ ಹೋಬಳಿ ಕಬ್ಬತ್ತಿ ಗ್ರಾಮ. ಇಲ್ಲಿ ಇದು ಕಬ್ಬತ್ತಿ ರಂಗನಾಥ ಸ್ವಾಮಿ ಅಂತ, ಬೆಟ್ಟದ ರಂಗಸ್ವಾಮಿ ಅಂತ. ಇದು ಮಕರ ಸಂಕ್ರಾಂತಿ ಅಂದು ದೇವರೋತ್ಸವ ನಡೆಯುತ್ತೆ ಶ್ರೀ ರಂಗನಾಥ ಸ್ವಾಮಿದು. ನಾವು ವರ್ಷ ವರ್ಷನೂ ಕಬ್ಬತ್ತಿ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಅನ್ನದಾನ ಮಾಡ್ತೀವಿ. ಇಲ್ಲಿ ಸುಮಾರು 5,000ದಿಂದ 6,000 ಜನ ಭಕ್ತಾದಿಗಳು ಬರ್ತಾರೆ. ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅವರಿಗೆಲ್ಲ ಅನ್ನದಾನ ಪ್ರಸಾದ ವಿತರಣೆ ಕಾರ್ಯಕ್ರಮ ಮಾಡ್ತಿದ್ದೀವಿ. ಎಲ್ಲ ಯುವಕರು ಮತ್ತು ಭಕ್ತಾದಿಗಳು, ಸರ್ವ ಭಕ್ತಾದಿಗಳೆಲ್ಲ ಸೇರಿ. ಇದು ವರ್ಷಕ್ಕೆ ಮಕರ ಸಂಕ್ರಾಂತಿ ಅಂದು ಜಾತ್ರೆ ನಡೆಯುತ್ತಿದ್ದು. ಬಾಕಿಯಂತೆ ದಿನಾಲೂ ಪೂಜೆ ನಡೆಯುತ್ತೆ ಬೆಟ್ಟದಲ್ಲಿ.
ಈ ಬಾಕಿ ದಿನ ಅಂದರೆ ಯಾವ ವಾರ, ಯಾವ ವಾರಗಳಿರುತ್ತೆ?
ಡೈಲಿ ನಡೆಯುತ್ತೆ.
ಡೈಲಿ ಇರುತ್ತಾ?
ಅದರಲ್ಲಿ ಮುಖ್ಯವಾಗಿ ಶನಿವಾರ.
ಶನಿವಾರ.
ಶನಿವಾರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪೂಜೆ ಸಲ್ಲಿಸ್ತಾ ಹೋಗ್ತಾರೆ. ಹೊರಗಡೆಯವರು ಜಾಸ್ತಿ ಜನ ಇದೆ ಇದಕ್ಕೆ ಭಕ್ತಾದಿಗಳು.
ಅಂದರೆ
ಹೊರಗಡೆಯವರು ಜಾಸ್ತಿ ಜನ ಇದೆ ಇದಕ್ಕೆ ಭಕ್ತಾದಿಗಳು.
ಅಂದರೆ ಮೇನ್ ಸ್ಪೆಷಲ್ ದಿನ ಅಂತಂದರೆ ಮಕರ ಸಂಕ್ರಾಂತಿ ದಿನ ಸ್ಪೆಷಲ್ಲು ಅಲ್ವಣ್ಣ? ಮಕರ ಸಂಕ್ರಾಂತಿ ದಿನ ಸ್ಪೆಷಲ್ ಜಾತ್ರೆ ಅದು. ನೀವು ಊರು ಎಷ್ಟು ಊರು ಸೇರುತ್ತೆ ಅಣ್ಣ ಜಾತ್ರೆ ಮಾಡೋದಕ್ಕೆ ಇದು?
ಜಾತ್ರೆಗೆ ಬಂದು ಊರು ಕಬ್ಬತ್ತಿ ಒಂದೂರು ಸೇರುತ್ತೆ, ಆದ್ರೆ ಸುತ್ತಮುತ್ತ
ಒಂದು 20 ಊರು ಸೇರುತ್ತಾ? 20 ಊರು ಸೇರಿ ಮಾಡೋ ಒಂದು ಇದು. ಇದು ಮನೆ ದೇವರ ಹೆಂಗೆ? ಮನೆ ದೇವರು. ಓಕೆ ಅಣ್ಣ.
ಇದಕ್ಕಿಂತ ಮುಂಚೆ 20 ಊರಿಗೂ ಅಟೆ ಮೆರವಣಿಗೆಯಲ್ಲಿ ಹೋಗ್ತಿತ್ತು ಶ್ರೀ ರಂಗಸ್ವಾಮಿ. ಅದನ್ನ ಏನ್ ಮಾಡಿದ್ರು, ಈಗ ಕಳೆದ 15 ವರ್ಷದಿಂದ ನಿಲ್ಲಿಸಿ ಭಕ್ತಾದಿಗಳೇ ಬೆಟ್ಟ ಹತ್ಲಿ.
ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಜಾತ್ರೆಯನ್ನು 15 ವರ್ಷದಿಂದ ನಡೆಸ್ತಾ ಬಂದಿದ್ದೀವಿ.
15 ವರ್ಷದಿಂದನೂ ಇಲ್ಲಿ ಬೆಟ್ಟ ಅದೇ ನೀವು ಸ್ಥಾಪನೆ ಮಾಡಿರೋದು ನೀವೇ? ನೀವು ನೋಡಿದಿರಲ್ಲ, ಸ್ಥಾಪನೆ ಎಲ್ಲ ನೀವೇ ಮಾಡಿರೋದಾ?
ಇಲ್ಲ ಇಲ್ಲ, ಇದು ನಮಗೆ ಗೊತ್ತಿಲ್ಲ.
ನಿಮ್ಮ ಹಿರೀಕರು ಮಾಡಿರೋದು, ಹಿರೀಕರು ಮಾಡಿರೋದು. ಅದನ್ನ ಹಿರೀಕರು ಮಾಡಿರೋದ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ?
ನಡೆಸ್ಕೊ ಹೋಗ್ತಾ ಇದೀವಿ.
ಓಕೆ ಅಣ್ಣ, ಓಕೆ. ಆಮೇಲೆ ಈಗ ರಂಗನಾಥ ಸ್ವಾಮಿ ಇದೆಯಲ್ಲ, ವಿಶೇಷತೆ ಏನು ರಂಗನಾಥ ಸ್ವಾಮಿದು?
ರಂಗಸ್ವಾಮಿದು ಅದು ಪವಾಡನೇ ಬೇರೆ ಥರ ಇದೆ. ಯಾರು ಹರಕೆ ಮಾಡ್ಕೋತಾರೆ ಅವರಿಗೆ ಕೆಲಸದಲ್ಲಿರ್ಬೋದು, ಎಲ್ಲದರಲ್ಲೂ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಅದು ಇದರ ದೃಷ್ಟಿ ಬಂದು ನಮ್ಮ ಗ್ರಾಮಕ್ಕಿಂತ ಹೊರಗಡೆ ಭಕ್ತಾದಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ತಿಳಿದ ಮಟ್ಟಿಗೆ ಹೊರಗಡೆ ಊಟಿಯಿಂದಲೂ ಬರ್ತಾರೆ, ಡೆಲ್ಲಿಲೂ ಇದ್ದಾರೆ.
ಇದಾರಾ ಅಣ್ಣ? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಬೆಟ್ಟಕ್ಕೆ? ನೀವು?
ನಾವು ಸಾಮಾನ್ಯ 50 ವರ್ಷ.
50 ವರ್ಷ. ವರ್ಷ ವರ್ಷನೇ ಇರುತ್ತಾ? ಅಂದರೆ ಸಂಕ್ರಾಂತಿ ಟೈಮಲ್ಲಿ?
ನಮ್ಮ ಇವರು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗಡೆಗೆ ಯಶಸ್ಸಾಗುತ್ತೆ.
ಕಬ್ಬತ್ತಿ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ನೆಚ್ಚಿನ ಜನನಾಯಕ, ಜನ ಸೇವಕ ಆಗ್ಬೇಕು ಅಂತಿದ್ದೆ, ಆಗಕ್ಕಾಗಿಲ್ಲ, ಆಗಕ್ಕಾಗಿಲ್ಲ.
ಸಿಪಾಯಿ.
ಇನ್ನ ಇವಾಗ ಆಗ್ತೀವಿ, ಜಾತ್ರೆಗೆ ಹೋಗ್ತಿದೀವಿ.
ಕಬ್ಬತ್ತಿ ಬೆಟ್ಟ.
ಆಶೀರ್ವಾದ ಇದ್ರೆ ಮುಂದೊಂದು ದಿನ ಹಂಗಾಗ್ತೀವಿ.
ಇನ್ನೂ ಆಶೀರ್ವಾದ ನಡೀತಾ ಇದೆ, ಪ್ರೋಸೆಸಿಂಗ್ ಅಲ್ಲಿ ಇದೆ. ಈ ವರ್ಷ ಆದ್ರೂ ಆಗ್ಬೋದು.
ಅರ್ಧ ಸುತ್ತಿದೀವಿ. ಅದನ್ನು ಇರ್ಬೋದು.
ಏ, ಓನ್ಲಿ ಪಾಸಿಟಿವ್, ಹಾಗೆ ಆಗುತ್ತೆ.